ಆಲ್ ಕಲರ್ಸಲ್ಲಿ ಅಂದರೆ ಎಲ್ಲ ಕಲರ್ಸಲ್ಲಿ ಅವೈಲೇಬಲ್ ಇರುವಂತಹ ಹಾಗೂ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುವಂತಹ ಗೌನ್ ಬಗ್ಗೆ ಫುಲ್ ಮಾಹಿತಿ ಇಲ್ಲಿದೆ.
Hi friends, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಪ್ರಾಡಕ್ಟ್ನ ನಾನು ಆರ್ಡರ್ ಮಾಡಿ ತರಿಸಿದ್ದೀನಿ. ಸೊ ಯಾವ ಪ್ರಾಡಕ್ಟ್ ಅನ್ನೋಕ್ಕಿಂತ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಇವಾಗ ನಾನು ಹೇಳಿದೆ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ ಅಂತ. ಇದು ಬಂದ್ಬಿಟ್ಟು ಡ್ರೆಸ್ ತರಿಸಿದ್ದೀನಿ. ಸೊ ಇದು ಕೂಡ ಗೌನ್ ತರಿಸಿರೋದು ನಾನು. ಲಾಸ್ಟ್ ಟೈಮ್ ಒಂದು ಗೌನ್ನ ಆರ್ಡರ್ ಮಾಡಿದ್ದೆ, ಅದು ಬಂದ್ಬಿಟ್ಟು ನೆಟ್ಟೆಡ್ ಗೌನ್ ಆಗಿತ್ತು. ಸೊ ಇವತ್ತು ಈ ಸಲ ನಾನು ಆರ್ಡರ್ ಮಾಡಿ ತರಿಸಿರುವಂತಹ ಗೌನ್ ಬಂದ್ಬಿಟ್ಟು ನೆಟ್ಟೆಡ್ ಅಲ್ಲ, ಯಾವ ಕ್ಲಾತು ಅನ್ನೋದನ್ನು ನಾನು ಹೇಳ್ತೀನಿ. ಫಸ್ಟ್ ಇದನ್ನು ಓಪನ್ ಮಾಡೋಣ. Yes, wow, okay. So ಇವತ್ತು ನಾನು ಆರ್ಡರ್ ಮಾಡಿ ತರಿಸಿರುವಂತಹ ಈ ಒಂದು ಗೌನ್ ಬಂದ್ಬಿಟ್ಟು ರಿಯಾನ್ ಕ್ಲಾತಲ್ಲಿರುವಂತಹ ಒಂದು ಗೌನ್ ಆಗಿದೆ. ಸೊ ಇದು ನೆಕ್ ಬಂದ್ಬಿಟ್ಟು ರೌಂಡ್ ನೆಕ್ಕಲ್ಲಿದೆ. ಸೊ ಕಾಣಿಸ್ತಿದೆ ಇಲ್ಲಿ ರೌಂಡ್ ನೆಕ್ಕಲ್ಲಿದೆ. ಹಾಗೆಯೇ ಇದರ ಸ್ಲೀವ್ ನೋಡೋಣ ಹೇಗಿದೆ ಅಂತ ಹೇಳಿ. ಓಕೆ, ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವ್ ಇದೆ ನೋಡಿ, ಮತ್ತು ಫ್ರೀಯಾಗಿ ಕೊಟ್ಟಿದ್ದಾರೆ ಸ್ಲೀವು, ಫುಲ್ ಸ್ಲೀವ್ ಇದೆ. ಮತ್ತು ಇಲ್ಲೇನು ಅಂತಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಪಾರ್ಟಲ್ಲಿ ನಾನು ಹೇಳ್ತಾ ಇರೋದು ಅಲ್ಲಿ ಟೈಟ್ ಆಗೋದಿಲ್ಲ. ಸ್ಲೀವ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಡಿಸೈನ್. ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತೇಳಿ. ಎಸ್, ಇದು ಡಿಸೈನ್ ಬಂದ್ಬಿಟ್ಟು ಈ ಥರ ಫುಲ್ಲು ಏನಿದೆಯೋ ಟಾಪಲ್ಲಿ ಫುಲ್ ಪ್ರಿಂಟೆಡ್ ಕೊಟ್ಟಿದ್ದಾರೆ ಡಿಸೈನು. ಇದು ಬಂದ್ಬಿಟ್ಟು ಗೋಲ್ಡ್ ಕಲರಲ್ಲಿದೆ ಈ ಒಂದು ಪ್ರಿಂಟೆಡ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಹಾಗೆಯೇ ಏನಪ್ಪ ಅಂತಂದರೆ ಇಲ್ಲೂ ಕೂಡ ಸ್ವಲ್ಪ ಸ್ಟಿಚ್ ಹಾಕ್ಬಿಟ್ಟು ಡಿಸೈನ್ ಥರ ಮಾಡಿದ್ದಾರೆ, ಈ ಥರ ಹೀಗೆ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕ್ಲಾತು ತುಂಬ ಸಾಫ್ಟ್ ಆಗಿದೆ. ಹಾಗೆ ಏನು ಅಂತಂದರೆ ಇದರಲ್ಲಿ ಟೂ ಪೀಸ್ ಥರ ಬರುತ್ತೆ. ಅಂದರೆ ಟಾಪಲ್ಲಿ ಒಂದು ಕಟ್ಟಾಗತ್ತೆ, ಹೀಗೆ ಒಂದು ಕಟ್ಟಾಗತ್ತೆ. ಅದಾದಮೇಲೆ ನೆಕ್ಸ್ಟು ಬಾಟಮಲ್ಲಿ ನಿಮಗೆ ಈ ಥರ ಕಾಣಿಸ್ತಾ ಇದಲ್ಲ, ಎಸ್, ಈ ಥರ ಅಂಬ್ರೆಲಾ ಕಟ್ಟಿಂಗಲ್ಲಿ ಮಾಡಿದ್ದಾರೆ. ಲೆಂತ್ ಕೂಡ ಫುಲ್ ಲೆಂತ್ ಇದೆ ಇದು, ಅಂದರೆ ಫ್ಲೋರ್ ಲೆಂತ್ ಬರೋದಿಲ್ಲ. ಸೊ ಹೇಗೆ ಅಂತಂದರೆ ಗೌನ್ ಮಾಮೂಲಾಗಿ ಇರುತ್ತಲ್ಲ, ಸೊ ಯಾವ ಥರ ಅಂತಂದರೆ ಮಂಡಿಯಿಂದ ಇನ್ನೊಂದು ಸ್ವಲ್ಪ ಲೆಂತ್ ಜಾಸ್ತಿ ಬರುತ್ತೆ ಉದ್ದ ಡೌನಲ್ಲಿ, ಚೆನ್ನಾಗಿದೆ. ನಿಮಗೆ ಬಾಟಮಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಈ ಥರ ಡಿಸೈನ್ ಕೊಟ್ಟಿದ್ದಾರೆ ಬಾಟಮಲ್ಲಿ.
ಇದು ಬಂದ್ಬಿಟ್ಟು ಇದು ಕೂಡ ಪ್ರಿಂಟೆಡ್ಡೇನೆ, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ರಿಯಾನ್ ಕ್ಲಾತ್ ಆಗಿದೆ. ಹಾಗೆ ಏನಪ್ಪ ಅಂತಂದರೆ ಸ್ಟಿಚಿಂಗ್ ಬಗ್ಗೆ ಹೇಳೋದಾದರೆ ಸ್ಟಿಚಿಂಗು ಚೆನ್ನಾಗಿ ಕೊಟ್ಟು ಮಾಡಿದ್ದಾರೆ, ಅಂದರೆ ಸ್ಟಿಚಿಂಗ್ ಚೆನ್ನಾಗಿ ಹಾಕಿದ್ದಾರೆ. ಸೊ ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ, ತುಂಬ ಸಾಫ್ಟ್ ಆಗಿದೆ. ಹಾಗೆ ಸೈಜ್ ಹೇಳ್ತೀನಿ, ಇದು ಬಂದ್ಬಿಟ್ಟು ತ್ರೀ ಎಕ್ಸ್ ಎಲ್ ಅಂದರೆ ಫಾರ್ಟಿ ಸಿಕ್ಸ್ ಬರುತ್ತೆ ಇದು. ತ್ರೀ ಎಕ್ಸ್ ಎಲ್ ಅಂದರೆ ತ್ರಿಬಲ್ ಎಕ್ಸ್. ಕ್ಲಾತ್ ಸಾಫ್ಟ್ ಆಗಿದೆ. ಸೊ ಇದನ್ನು ನೀವು ಅಂದರೆ ಏನು ಅಂದರೆ ಆಫೀಸಿಗೆ ಹೋಗೋರು, ಕಾಲೇಜಿಗೆ ಹೋಗೋರು, ಮತ್ತು ಯಾವುದಾದ್ರೂ ಒಂದು ಟ್ರೆಡಿಷ್ನಲ್ ಫಂಕ್ಷನಿಗೆ ಹೋಗೋರು ಇದನ್ನು ಯೂಸ್ ಮಾಡ್ಬೋದು. ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ. ಸೊ ಒಂದ್ಸಲ ನೋಡ್ಬಿಡೋಣ ಸ್ಟಿಚಿಂಗ್ ಹೇಗಿದೆ ಅಂತ. ಹಾಂ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ. ಎಸ್, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟ್ ಏನು ಅಂತಂದರೆ ಮತ್ತು ಓವರ್ಲಾಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಕೆಲವೊಂದು ಟೈಮ್ ಏನಾಗುತ್ತೆ, ಓವರ್ಲಾಕ್ ಓಪನ್ ಆಗಿಬಿಟ್ಟಿರುತ್ತೆ. ಸೊ ಇದರಲ್ಲಿ ಆ ಥರ ಇಲ್ಲ, ಓವರ್ಲಾಕ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇದೆ. ಅಂದರೆ ಇದು ನಾನು ತರಿಸಿರೋದು ಬ್ರೌನ್ ಕಲರಲ್ಲಿ ತರಿಸಿದ್ದೀನಿ, ಅಂದರೆ ಒಂಥರ ಕಾಫಿ ಪೌಡರ್ ಕಲರ್ ಬರುತ್ತಲ್ಲ ಆ ಥರದ್ರಲ್ಲಿ ತರಿಸಿರೋದು. ಸೊ ಲಾಸ್ಟ್ ಟೈಮ್ ತರಿಸಿದ್ದೆ, ಅದು ಇನ್ನೂ ಡಾರ್ಕ್ ಆಗಿತ್ತು ಕಾಫಿ ಪೌಡರ್ ಕಲರಲ್ಲಿ. ಇದು ಸ್ವಲ್ಪ ಲೈಟ್ ಆಗಿದೆ, ಅದರಲ್ಲೇ ಸ್ವಲ್ಪ ಲೈಟು. ಆವಾಗ ನಾನು ತರಿಸಿದ್ದು ಡ್ರೆಸ್ ಬಂದ್ಬಿಟ್ಟು ನೆಟ್ಟೆಡ್ ಡ್ರೆಸ್ಸಲ್ಲಿ ತರಿಸಿದ್ದೆ. ಸೊ ಇವತ್ತು ನಾನು ತರಿಸಿರುವಂತಹ ಡ್ರೆಸ್ ಬಂದ್ಬಿಟ್ಟು ರಿಯಾನ್ ಕ್ಲಾತಲ್ಲಿ ತರಿಸಿದ್ದೀನಿ. ರಿಯಾನ್ ಏನಕ್ಕೆ ನಾವು ಸೆಲೆಕ್ಟ್ ಮಾಡಬೇಕು ಅಂತಂದರೆ ಏನು ಅಂತಂದರೆ ತುಂಬ ಸಾಫ್ಟಾಗಿರುತ್ತೆ, ಹಾಗೆ ಹಾಕಿದಾಗ ಕೂಲಾಗಿರುತ್ತೆ. ಆಮೇಲೆ ಏನು ಅಂತಂದರೆ ಸಮ್ಮರ್ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಒಳ್ಳೆಯದು ಇದು. ಈ ಒಂದು ಕ್ಲಾತ್ ಬಂದ್ಬಿಟ್ಟು ಯಾರಾದರೂ ಡ್ರೆಸ್ಗಳನ್ನು ಅಂದರೆ ಚೂಡಿ ಆಗಿರ್ಬೋದು, ಗೌನ್ ಆಗಿರ್ಬೋದು ಸೆಲೆಕ್ಟ್ ಮಾಡ್ತೀನಿ ಅಂತಂದರೆ ಈ ಥರ ರಿಯಾನ್ ಕ್ಲಾತಲ್ಲಿ ಸೆಲೆಕ್ಟ್ ಮಾಡೋದು ತುಂಬ ಒಳ್ಳೆಯದಂತ ಹೇಳ್ತೀನಿ. ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಇದರ ಪ್ರೈಸ್ ಹೇಳಿದರೆ ನಿಜವಾಗ್ಲೂ ಬಿಲೀವ್ ಮಾಡೋಕ್ಕಾಗಲ್ಲ. ಆಚೆ ಸೈಡ್ ಹೋಗಿ ಈ ಒಂದು ಗೌನ್ನ ನಾವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂತಂದರೆ ಏನಿಲ್ಲ ಅಂತಂದರೂ ಒಂದು ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ಅಂತೂ ಕೊಡಲೇಬೇಕು. ಸೊ ನಿಮಗೂ ಗೊತ್ತಿರತ್ತೆ, ಪರ್ಚೇಸ್ ಮಾಡಿರ್ತೀರ ನೀವು. ಬಟ್ ನಾನು ಇದನ್ನು ತೊಗೊಂಡಿದ್ದು ಮೀಶೋದಲ್ಲಿ. ಮೀಶೋದಲ್ಲಿ ಅಂದರೆ ನಿಮಗೆ ಗೊತ್ತು, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಗುಡ್ ಕ್ವಾಲಿಟಿ ಇರುವಂತಹ ಡ್ರೆಸ್ಗಳು ಸಿಗತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಟೂ ಫಿಫ್ಟಿ ಸಿಕ್ಸ್ ರುಪೀಸ್ ನಾನು ಪೇ ಮಾಡಿದ್ದೀನಿ. ಅಂದರೆ ಇನ್ನೂರ ಐವತ್ತಾರು ರೂಪಾಯಿಗೆ ಈ ಡ್ರೆಸ್ನ ನಾನು ಪರ್ಚೇಸ್ ಮಾಡಿರೋದು. ಸೊ ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಇದನ್ನು ನಾನು ನನ್ನ ಮಮ್ಮಿಗೆ ಅಂತ ತರಿಸಿರೋದು, ಗಿಫ್ಟ್ ಪರ್ಪಸ್ಸಾಗಿ ಸರ್ಪ್ರೈಸಾಗಿ ಕೊಡ್ತಾ ಇದ್ದೀನಿ. ಯಾಕೆಂದರೆ ಅವರು ಈ ಕಲರ್ ತುಂಬ ಲೈಕ್ ಮಾಡ್ತಾರೆ. ನನಗೂ ಬ್ರೌನ್ ಕಲರ್ ಇಷ್ಟ, ನಮ್ಮ ಮಮ್ಮಿಗೂ ಬ್ರೌನ್ ಕಲರ್ ಇಷ್ಟ ಆಗಿರೋದ್ರಿಂದ ಸೊ ಅವರಿಗೆ ಅಂತಲೇ ತರಿಸಿದ್ದು.
ಅವರಿಗೆ ನೆಟ್ಟೆಡ್ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ರಿಯಾನ್ ಕ್ಲಾತು ಅವ್ರು ಯೂಸ್ ಮಾಡ್ತಾರಲ್ವ, ಸೊ ಹಾಗಾಗಿ ಇದರಲ್ಲಿ ನಾನು ತರಿಸಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಸ್ಟಾರ್ ರೇಟಿಂಗ್ ಚೆನ್ನಾಗಿದೆ ಇದು. ಸ್ಟಾರ್ ರೇಟಿಂಗ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಇದೆ. ಸೊ ರಿವ್ಯೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಏನು ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ರೀಫಂಡು, ಎಕ್ಸ್ಚೇಂಜ್ ಆಫರ್ ಎಲ್ಲ ಇರುತ್ತೆ. ನೀವು ಅದು ಇಷ್ಟ ಆದರೆ ಓಕೆ, ಇಷ್ಟ ಆಗಲಿಲ್ಲ ಅಂತಂದರೆ ನೀವು ರೀಫಂಡ್ ಮಾಡ್ಕೊಬೋದು, ಇಲ್ಲ ಎಕ್ಸ್ಚೇಂಜ್ ಆದರೂ ಮಾಡ್ಕೊಬೋದು. ಏನೇ ಮಾಡ್ಕೊಳೋದಿದ್ರು ನಿಮಗೆ ಸೆವೆನ್ ವರ್ಕಿಂಗ್ ಡೇಸ್ ಇರುತ್ತೆ, ಅಷ್ಟರಲ್ಲಿ ನೀವು ಮಾಡ್ಕೊಬೇಕು. ಸೊ ಈ ಡ್ರೆಸ್ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಸಪೋರ್ಟ್ ಮತ್ತು ಸಹಕಾರ ನನಗೆ ಹಾಗೂ ನಾನು ಮಾಡುವಂತಹ ವಿಡಿಯೋಗಳಿಗೆ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸದಾಕಾಲ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇಷ್ಟೋ ತನಕ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much and love you all.